ಎಪ್ಪತ್ತನೇ ಪ್ರಶ್ನೆಯನ್ನ ಗಮನಿಸಿ ಟ್ಯಾನ್ ಸ್ಕ್ವೇರ್ ತೀಟಾ ಪ್ಲಸ್ ಕಾರ್ಡ್ ಸ್ಕ್ವರ್ ತೀಟಾ ಇಸ್ ಈಕ್ವಲ್ ಟು ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಪ್ಲಸ್ ಕೋಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಟು ಎಂದು ಸಾಧಿಸಿ ಎಲ್ ಎಚ್ ಎಸ್ ಇದೆ ಟ್ಯಾನ್ ಸ್ಕ್ವೇರ್ ಟೀಟಾ ಪ್ಲಸ್ ಕಾರ್ಡ್ ಸ್ಕ್ವೇರ್ ತೀಟಾ ಸೊ ಇಲ್ಲಿ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟೀಸ್ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟ ಏನಾಗತ್ತೆ ಹೇಳಿ ಸಿ ಕ್ಯಾಂಡ್ ಸ್ಕ್ವೇರ್ ತೀಟ ಆಗತ್ತೆ ಸೊ ಟ್ಯಾನ್ ಸ್ಕ್ವಾರ್ ತೀಟಾ ಈಸಿ ಕೊಟ್ಟು ಸಿ ಕ್ಯಾಂಡ್ ಸ್ಕ್ವಾರ್ ತೀಟಾ ಮೈನಸ್ ಒನ್ ಅಂತ ಬರೆಯುವ ಅದೇ ರೀತಿ ಒನ್ ಪ್ಲಸ್ ಕಾರ್ಡ್ ಸ್ಕ್ವರ್ ತೀಟಾ ಏನಾಗುತ್ತೆ ಕೋಸಿಕ್ಯಾಂಡ್ ಸ್ಕ್ವಾರ್ ತೀಟಾ ಆಗತ್ತೆ ಮಕ್ಕಳು ಅದೇ ಕಾರ್ಡ್ ಸ್ಕ್ವೇರ್ ತೀಟ ಏನಾಗ ಹೋಗುತ್ತೆ ಇಲ್ಲಿ ಕೋಸಿಕ್ಯಾಂಡ್ ಸ್ಕ್ವೇರ್ ತೀಟ ಮೈನಸ್ ಒನ್ ಅಂತ ಬರೆಯುವ ಸೊ ಇಲ್ಲಿ ಟ್ಯಾನ್ ಸ್ಕ್ವೇರ್ ತೀಟವನ್ನು ಸಿ ಕ್ಯಾಂಡ್ ಸ್ಕ್ವರ್ ತೀಟಾ ಮೈನಸ್ ಒನ್ ಪ್ಲಸ್ ಕೋಟ್ ಸ್ಕ್ವರ್ ತೀಟವನ್ನು ಕೋಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಒನ್ ಸೊ ಇದನ್ನ ಹೇಗ್ ತಗೊಂಡ್ವಿ ನಾವು ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟೀಸ್ ಸೊ ಇವುಗಳನ್ನ ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ ಮಕ್ಕಳು ಓಕೆ ಸೊ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಪ್ಲಸ್ ಕೋಸಿ ಕ್ಯಾಂಡ್ ಸ್ಕ್ವಾರ್ ತೀಟಾ ಮೈನಸ್ ಒನ್ ಮೈನಸ್ ಒನ್ ಏನಾಗುತ್ತೆ ಮೈನಸ್ ಟೂ ಆಗತ್ತೆ ಸೊ ಇದೇನಾಯ್ತು ಹೇಳಿ ಆರ್ ಎಚ್ ಎಸ್